ನಮಸ್ಕಾರ ರೀ ಎಲ್ಲರಿಗೂ, Ammana aduge ಚಾನಲ್ಗೆ ಸ್ವಾಗತ. ನಾವು ಇವತ್ತು ಬಿಳಿಜೋಳ ರೊಟ್ಟಿ ಮಾಡೀವ್ರಿ, ಮತ್ತು ಜೋಳದ ರೊಟ್ಟಿ ಮಾಡಿದೀವ್ರಿ ನಾವು ಇಡಿಯೋಕ. ಯಾಕಂದ್ರೆ ಹೊಣ್ಣುಗ್ಗಿನೂ ಆತ್ರಿ, ಕಾರುಣ್ಯನೂ ಆತು, ಮತ್ತು ಕಾರುಣ್ಯ ಕರಿನೂ ಆತ್ರಿ. ಮತ್ತು ನಾವು ವಾಪಸ್ ರೊಟ್ಟಿ ಅಂತೂ ಬೇಕೇ ಬೇಕ್ರಿ ಇತ್ತಾಗ ಉತ್ತರ ಕರ್ನಾಟಕ. ಯಾಕಂದ್ರೆ ಚಪಾತಿ ತಿಂದ ಅಷ್ಟ ರಗಡ ಆಗಿರ್ತೈತ್ರಿ, 3 ದಿವ್ಸ ರೊಟ್ಟಿ ಮಾಡೋದಿಲ್ಲ ಅಂದ್ರೆ. ಇಲ್ಲಿ ನೋಡ್ರಿ, ಈ ರೀತಿ ಹಿಟ್ಟ ಚಾನಸ್ಕೊಂಡಿವ್ರಿ ನಾವು. ಚಾನಸ್ಕೊಂಡ ಅಲ್ಲೇ ನೀರಂತರೂ ಹೆಸರು ಬಂದವ್ರಿ ಅವು. ಅದಕ್ಕೆ ರುಚಿಗೆ ತಕ್ಕಷ್ಟ ಉಪ್ಪು ಹಾಕಾಕತ್ತೀವ್ರಿ. ನೋಡ್ರಿ, ಈ ರೀತಿ ನೀರ ಹೆಸರು ಬಂದಿಂದ ಇಲ್ಲೇ ಇದನ್ನ ಮಾಡಿರ್ತೀವ್ರಲ್ಲ ಹಿಟ್ಟಿಗೆ ತೆಗ್ಗ ಈ ರೀತಿ ಹಾಕೊಂಡು ಕೆಸಿಂದ ಅಷ್ಟು ಅದ ಗಟ್ಟಿ ಆಗುವರೆಗೆ ಚಮಚದಲ್ಲಿ ತಿರ್ಕೋಬೇಕ್ರಿ. ಅದನ್ನ ನೀರು ಒಟ್ಟ ಹೊರಗೆ ಹೋಗಾಕ್ ಬಿಡಬಾರ್ದ್ರಿ. ನಾವು ಹೆಂಗೆ ಇದು ಹಿಟ್ಟು ಹಾಕಿ ಹಿಟ್ಟು ಹಾಕಿ ಇದನ್ನ ಮಾಡ್ಕೋತೀವ್ರಲ್ಲ, ಅಂದ್ರ ರೊಟ್ಟಿ ಚಲೋ ಆಕಾವ್ರಿ. ಅತ್ತಟ್ ಇತ್ತಟ ಹರಿದಾಡಿ ಬಿಡ್ತಂದ್ರ ಜಿಗಿಟು ಬರೋದಿಲ್ರಿ ಅದು ಬಡಿ ಮುಂದ. ನೋಡ್ರಿ, ಈಗ ಈ ರೀತಿ ಚಲೋ ತಂಗೆ ಬಾರ ಹಾಕಿ ಬಾರ ಹಾಕಿ ಫಸ್ಟಿಗೆ ಇದು ಜಿಗಿಟ್ನಾಗಿಂದ ಅಷ್ಟು ಇದಾಗುವರೆಗೆ ನೀರು ಹಾಕೋಬಾರ್ದ್ರಿ. ಅದನ್ನ ಎಲ್ಲ ಮಿಕ್ಸ್ ಮಾಡ್ಕೋಬೇಕ್ರಿ ಫಸ್ಟ್. ಆ ನಂತರ ಎಷ್ಟು ನೀರು ಹಿಡಿತೈತಿ ಅಷ್ಟ ಹಾಕಾಕೊಂಡ ನಾದೆ ಬಡಿಬೇಕ್ರಿ ರೊಟ್ಟಿ. ನೋಡ್ರಿ, ಈಗ ಎಷ್ಟು ಹಾಕಾಕತ್ತೀವಿ ಇಲ್ಲೇ. ಈ ರೀತಿ ಸ್ವಲ್ಪ ಸ್ವಲ್ಪ ಹಾಕೊಂಡನ ಈ ರೀತಿ ಬಾರ ಹಾಕ್ಯಾಕಿ ಬಾರ ಹಾಕ್ಯಾಕಿ ಎಷ್ಟು ನಾವು ಹಿಟ್ಟು ನಾತೀವ್ರಲ್ಲ ಅಷ್ಟು ಮಸ್ತ್ ಆಕ್ಕವ್ರಿ ರೊಟ್ಟಿ. ಅಗ್ದಿ ಹದ ಆಗ್ಬೇಕ್ರಿ ಒಟ್ಟ. ನೋಡ್ರಿ, ಈಗ ಇಲ್ಲೇ ನಾದದು ತೋರ್ಸಾಕ್ತೀವಿ ನಾವು ಯಾವ ರೀತಿ ನಾದಾಗ್ತಾ ಇದೀವಿ ಅನ್ನೋದು. ಈ ರೀತಿ ಬಾರ ಹಾಕಿ ನಾದ್ಕೋಬೇಕ್ರಿ. ಹಿಟ್ಟ ಯಾವುದೋ ಹಿಟ್ಟಾಗ್ಲಿ ಜಿಗಟ್ ಇಲ್ಲ ಅಂದ್ರೂ ಒಂದು ಸ್ವಲ್ಪ ಜಿಗಟ್ ಕಡಿಮೆ ಐತಪ್ಪ ಅಂದ್ರೂ ಈ ರೀತಿ ಬಾರ ಹಾಕಿ ನಾದಿದ್ರ ರೊಟ್ಟಿ ಚಲೋ ಆಗೇ ಆಕ್ಕವ್ರಿ. ನೋಡ್ರಿ, ಇಲ್ಲೇ ನಾದುದು ಪೂರ್ತಿ ತೋರ್ಸಾಕತ್ತೀವಿ ನಿಮ್ಗೆ. ನೋಡ್ರಿ, ಇಷ್ಟೆಲ್ಲ ಕರೆಕ್ಟಂಗೆ ಇದನ್ನ ಮಾಡ್ಕೊಂಡ ನಾದಿ ಇಟ್ಕೊಂಡ್ಬಿಡುದ್ರಿ. ಇನ್ನ ಕರೆಕ್ಟ್ ಆಗೈತ್ರಿ ಅದು ಹಿಟ್ಟಂತೂ ಹದ ಆಗೈತ್ರಿ. ನೋಡ್ರಿ, ಇನ್ನ ಇಲ್ಲೇ ನಾದಿ ಇಟ್ಕೊಂಡೀವಿ ನೋಡ್ರಿ. ಈ ರೀತಿ ನಾದಿ ಇಟ್ಕೊಂಡ ಇಷ್ಟ ಉಳ್ಳಿ ತಗೊಂಡ ಹಿಂಗ ಒಂದು ಸ್ವಲ್ಪ ಒಣ ಹಿಟ್ಟನ್ಯಾಗ ಎತ್ತಿ ಹಿಂಗ ಬಡದ್ ಬಿಡುದ್ರಿ. ನೋಡ್ರಿ, ಇಲ್ಲೇ ಬಡಿದು ತೋರ್ಸಾಕ್ತಿವು. ಇಷ್ಟು ಹಿಟ್ಟು ಹಾಕೊಂಡು ಪಡ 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 ರೊಟ್ಟಿ ಬಡದ್ರೆ ಹೆಂಗೆ ಅಂದಿರಿ, ರೊಟ್ಟಿ ಅಷ್ಟು ರುಚಿ ಆಕ್ಕವ್ರಿ.
ಒಂದಿಟ್ಟು ಖಾರ ಒರೆಸ್ಕೊಂಡು ತಿಂದ್ರೆ ಹೊಟ್ಟೆ ತುಂಬೇಕ್ರಿ, ಅಷ್ಟು ಚಲೋ ಅನಿಸ್ತೈತಿ. ಯಾವ ಪಲ್ಯ ಸಹಿತ ಬೇಡ್ರಿ, ಮೆತ್ತಗ ಹೋಳ್ಗಿಗತೆ ರೊಟ್ಟಿ ಅಕ್ಕವು ನೋಡ್ರಿ. ಈಗ ಇಷ್ಟು ದೊಡ್ಡದಾದಿಂದ ಈ ರೀತಿ ಎಡ್ಡು ಕೈಲೇ ಬಡಿಬೇಕ್ರಿ. ನಾವು ಎಷ್ಟು ಒಂದು ಸ್ವಲ್ಪ ಭಾರ ಹಾಕಿ ನಾದಿ ಹಿಟ್ಟು ಗಟ್ಟಿ ಇಟ್ಕೊಂಡ ಪಡ ಪಡ ರೊಟ್ಟಿ ಬಡಿತೀವ್ರಲ್ಯ, ಅಷ್ಟು ರೊಟ್ಟಿ ಬಾಯಾಗ ತಿನ್ನಾಕ ರುಚಿ ಆಕ್ಕವ್ರಿ. ಮತ್ತು ಅಗ್ದಿ ಮೆತ್ತಗ ಇಟ್ಕೊಂಡ ಅಟ್ಟ ಅಮಾತ್ಲೆ ಬಡದ ಅಮಾತ್ಲೆ ಹಾಕಿದ್ವಿ ಅಂದ್ರೆ ರೊಟ್ಟಿ ಅಷ್ಟ ಒಂದ ದಿವ್ಸದ ಮಟ್ಟಿಗೆ ಆಕ್ಕವ್ರಿ. ಇವು 2 ದಿವ್ಸ ಇಟ್ಟು ತಿಂದ್ರು ಏನೂ ಆಗುದಿಲ್ರಿ ರೊಟ್ಟಿ. ನೋಡ್ರಿ ಈಗ ಅದನ್ನ ಬಡದ ಬೇಸಾಕತ್ತಿದೀವ್ರಿ. ನೋಡ್ರಿ ಈ ರೀತಿ ಇದನ್ನ ಮಾಡ್ಕೋದ್ರಿ. ಬಾ ತಿಳುವಾದು ಅಂದ್ರೆ ರೊಟ್ಟಿ ಅತಿಶಿ ತಿಳು ಆಗ್ಬಾರ್ದ್ರಿ, ಮತ್ತು ಬಿರ್ಸಾಕವ್ರಿ. ನಮ್ಗೆ ಮೆತ್ತಗ ಬುರು ಬುರು ಹೊಟ್ಟೆ ಉಬ್ಬಿ ಬರ್ಬೇಕಾದ್ರೆ ಒಂದು ಸ್ವಲ್ಪ ಅಗ್ದಿ ಹೌದು ಅಲ್ಲೋ ದಿಪ್ಪಿನ ಮ್ಯಾಲೆ ಮಾಡಬೇಕು. ಬೇಸುನ್ಕಿ ಚಲೋ ತಂಗೆ ಬೇಯಿಸ್ಕೋಬೇಕ್ರಿ. ಅಂದ್ರೆ ಮಿದು ಅಗ್ದಿ ಹೋಳ್ಗೆ ಗತಿ ಆಕಾವ್ರಿ ರೊಟ್ಟಿ. ನೋಡ್ರಿ ಈಗ ಅಷ್ಟ 2-3 ದಿವ್ಸ ರೊಟ್ಟಿ ಮಾಡಿಲ್ಲ ಅಂದ್ರೆ ಈ ಕಡೆ ಮಂದಿಗೆ ಯಾವಾಗ ರೊಟ್ಟಿ ಮಾಡ್ಲಿಪ್ಪ ಯಾವಾಗ ತಿನ್ಲಿ ಅಂತಾರ್ರಿ ಈ ಕಡೆ ಅಂತರು. ನಾವು ಮತ್ತೆ ನೋಡ್ರಿ ಈಗ ರೊಟ್ಟಿನ ಮಾಡೀವ್ರಿ ನಾವು. ನೋಡ್ರಿ ಈ ರೀತಿ ಬಡದ್ ಬಿಟ್ರೆ ಮುಗೀತ್ರಿ. ರೊಟ್ಟಿ ಅಂತರೂ ಭಾರಿ ಚಲೋ ಆಕಾವ್ರಿ. ರೊಟ್ಟಿ ಊಟದ ಮುಂದೆ ಯಾವ್ದೈತ್ರಿ ಊಟದ್ದು ಯಾವುದು ಅಲ್ಲ ಅಲ್ರಿ. ನೋಡ್ರಿ ಈಗ ಮತ್ತಿಲ್ಲಿ ತೆವ್ಯಾಗ ಹಾಕಿ ಮತ್ತೆ ಬೇಸಾಕತ್ತೀವಿ ನೋಡ್ರಿ. ನೋಡ್ರಿ ಈಗ ಈ ರೀತಿ ತಾವ ಉಬ್ಬಿ ಬರ್ತಾವ್ರಿ. ಎಲ್ಲಿ ನೋಡ್ರಿ ಒಂದು ಬಟ್ಟೆ ತಗೊಂಡ ಎಲ್ಲಿ ಇದನ್ನ ಹಚ್ಚಿಲ್ಲ ನಾವು, ಭಾರ ಹಾಕಿಲ್ಲ ನೋಡ್ರಿ. ಇಷ್ಟ ಆಗಿಬಿಟ್ರೆ ಮುಗೀತ್ರಿ ರೊಟ್ಟಿ. ಪೂರ್ಣ ರೊಟ್ಟಿ ಮಾಡೋದ ತೋರ್ಸಿವ್ರಿ ನಾವು ಕರೆಕ್ಟಂಗೆ. ಈಗಾಗಲೇ Ammana aduge ಚಾಲನ್ದಾಗ ಗೊಂಜಾ ರೊಟ್ಟಿ ಹಾಕಿವ್ರಿ, ಜೋಳದ ರೊಟ್ಟಿ ಹಾಕಿವು, ಮತ್ತು ಸಜ್ಜಿ ರೊಟ್ಟಿ ಹಾಕಿವ್ರಿ. ನೋಡ್ರಿ ಈಗ ಮತ್ತೊಂದು ಬಡಿಯಾಕತ್ತೀವ್ರಿ. ಈ ರೀತಿ ಮಾಡಿದ ರೊಟ್ಟಿ ಒಂದು ಅಥವಾ ಎರಡು ತಿಂದ್ರೆ ಮುಗಿದು ಹೋತ್ರಿ. ಮಧ್ಯಾಹ್ನ 2ರವರೆಗೂ ನಾಷ್ಟಾಕಾದ್ರೂ ಉಂಡ್ರೆ ಚಲೋನ ರೀ. ರೊಟ್ಟಿ ಊಟಕ್ಕಿಂತಲೂ ಯಾವುದೂ ಅಲ್ಲ ಅಲ್ಲ. ಇಲ್ಪ ನಾಷ್ಟಾ ಸ್ವಲ್ಪ ಮಾಡಿದೀವಿ ಅಂದ್ರೆ ಮಧ್ಯಾಹ್ನ ಈ ರೀತಿ ಉಂಡ್ರಂದ್ರೆ ರಾತ್ರಿ 10ವರೆಗೂ 10ರ ತನಕ ಏನು ಬ್ಯಾಡ ಅನಿಸ್ತೈತ್ರಿ.
ನೋಡ್ರಿ ಈಗ ಈ ರೀತಿ ಬಡಿದ್ರಿ ಎಡ್ಡು ಕೈಲೆ. ನಾವು ಎಷ್ಟು ಚಲೋ ನಾದ್ತೀವಿ ಅಷ್ಟು ರೊಟ್ಟಿ ಒಟ್ಟ ಎಲ್ಲಿ ಕಟ್ ಆಗಂಗಿಲ್ರಿ. ದಂಡಿವಾರಿ ಕಟ್ ಆಗೋದಂದ್ರ ನಮ್ಮ ಕಡೆ ಈ ಕಡೆ ಮೂಗ್ ಸೀಳ್ತಾವತ್ತಾರ್ರಿ. ನಿಮಗೆ ತಿಳಿದಿಲ್ಲ ಅಂದ್ರೆ ಈ ರೀತಿ ಕಟ್ ಆಗೋದಿಲ್ಲ ಅಂತ ಹೇಳ್ತೀವ್ರಿ ನಾವು. ನೋಡ್ರಿ, ಇದೇ ರೀತಿ ಅಷ್ಟು ನಾದಿಟ್ಕೊಂಡಂಥ ರೊಟ್ಟಿ ಎಲ್ಲ ಇದೇ ರೀತಿ ಮಾಡೀವ್ರಿ ನಾವು. ನೋಡ್ರಿ ಈಗ ಒಂದು ಸ್ವಲ್ಪ ತೆವಿಗೆ ಎಣ್ಣೆ ಹಚ್ಚಿ ಅರ್ಬಿಲೆ ಒಂದು ಬಟ್ಟೆ ತಗೊಂಡ ಸವರಾಡಿ ಈ ರೀತಿ ರೊಟ್ಟಿ ಹಾಕಾಕತ್ರ ಒಂದು ಒಬ್ಬಿ ರೊಟ್ಟಿ ಆಗುವರೆಗೂ ರೊಟ್ಟಿ ತೆವಿಗೆ ಒಟ್ಟ ಹಿಡ್ಕೊಳಂಗಿಲ್ರಿ. ಈ ರೀತಿ ಗನ್ನ ಗನ್ ತಿರುಗ್ತಾವ್ರಿ. ನೋಡ್ರಿ ಈಗ ಎಲ್ಲಿ ಸೈಡ್ ಏನೂ ಹಿಡ್ಕೊಂಡಿಲ್ಲ. ಮತ್ತು ನೀವು ಜಾಸ್ತಿನ ರೊಟ್ಟಿ ಮಾಡೋರಿದ್ರಂದ್ರೆ ಎರಡು ಒಬ್ಬಿ ಐತಿ ಹಿಂಗೆ ರೊಟ್ಟಿ ಮಾಡೋರಿದ್ರಿ ಅಂದ್ರೆ ಒಂದು ಒಬ್ಬ ರೊಟ್ಟಿ ಅದಿಂದ ಮತ್ತೊಂದು ಸ್ವಲ್ಪ ಹಿಂಗೆ ಕಟ್ತಾರ್ಲಿ, ಅದನ್ನ ಕೆದಿರಿ ತೆಗ್ದಂಗೆ ಮಾಡಿ ಬಟ್ಟಿಲೆ ಎಲ್ಲ ಕ್ಲೀನ್ ಮಾಡಿ ಒಂದು ಹನಿ ಎಣ್ಣೆ ಮತ್ತೆ ಹಾಕಿ ಕೆಸಿಂದ ಸವರೇಡಿ ಮಾಡ್ಬೋದ್ರಿ. ಮತ್ತು ಇದೇ ರೀತಿನ ಆಕ್ಕವು. ಒಬ್ಬೊಬ್ರು ರೊಟ್ಟಿ ತೆವಿಗೆ ಹಾಕಿದ ಗುಪ್ಲೇನ ಗುಳಿ ಹೇಳ್ತಾವು, ರೊಟ್ಟಿ ಹೊಟ್ಟೆ ಉಬ್ಬಂಗಿಲ್ಲ ಆತಾರಲ್ರಿ. ಈ ರೀತಿ ಎಣ್ಣೆ ಹೆಚ್ಚೆ ಮಾಡಿ ನೋಡ್ರಿ, ರೊಟ್ಟಿ ಒಟ್ಟ ತೆಮಿಗೆ ಅಂಟ್ಕೋದಲ್ರಿ. ನೋಡ್ರಿ ಈಗ ನಾವು ಮಾಡುವಂಥ ವಿಡಿಯೋ ನಿಮ್ಗೆ ಇಷ್ಟ ಆಗೈತೆ ಅನ್ಕೋತೇನೆ ರೀ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ Ammana aduge ಚಾನಲ್ಗೆ ಸಪೋರ್ಟ್ ಮಾಡಿ. ಎಲ್ಲರಿಗೂ ನಮಸ್ಕಾರ.